ಹಲೋ, ನಮಸ್ತೆ ಎಲ್ಲರಿಗೂ, Be Happy GOLD ಚಾನಲ್ಗೆ ಸ್ವಾಗತ. ನಾನಿವತ್ತು ತುಂಬಾ ವಿಶೇಷವಾದಂತ ವಿಡಿಯೋವನ್ನ ನಾನು ಇವತ್ತು ಮಾಡ್ತಾ ಇದ್ದೀನಿ. ಇದು ಏನಪ್ಪಾ ಅಂದ್ರೆ ಥೈರಾಯ್ಡಿಸಮ್ ಬಗ್ಗೆ ನಾವು ಯಾವ್ದೆಲ್ಲ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ, ಇದರಿಂದ ಪರಿಹಾರ ತಿಳ್ಕೊಳ್ಳೋಣ. ಇದನ್ನ ಪರಿಚಯ ಮಾಡಿಸೋದಕ್ಕೆ ಡಾಕ್ಟರ್ ಸುಬ್ಬಯ್ಯ ಅಂತ ಇದ್ದಾರೆ. ಡಾಕ್ಟರ್ ಸುಬ್ಬಯ್ಯ ಅವರ ಕಿರು ಪರಿಚಯವನ್ನ ಮಾಡ್ಕೊಳ್ಳೋಣ. ಡಾಕ್ಟರ್ ಸುಬ್ಬಯ್ಯ ಅವರೇ, ನಮಸ್ಕಾರ.
ನಮಸ್ತೆ ಮಾ. ನಾನು doctor Subbaiah, B H M S, diploma yoga, P G diploma psychology. Last thirty nine years I am practicing homeopathy, mainly drugless therapies. ಔಷಧಿ ರಹಿತವಾಗಿ ಆನಂದವಾಗಿ ದೇವರು ಕೊಟ್ಟಿರುವಂಥ ಈ ಶರೀರನ ನಾವು ಹೇಗೆ ನಿಭಾಯಿಸ್ಬೋದು, ಹೇಗೆ ನಾವು ಇದನ್ನ ಸರಿಪಡಿಸ್ಕೋಬಹುದು, ನಮ್ಮ ಅವಯವಗಳು ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದು ನಿಬದ್ಧತೆ ಇದೆ. ಅದನ್ನು ನಾವು ಖಂಡಿತವಾಗಿ ಒಳ್ಳೆ ರೀತಿಯಲ್ಲಿ ನಾವು ತಗೋಬಹುದು. ಮುಖ್ಯವಾಗಿ ಈಗ ನಮ್ಮ ಜೈಲಜಾ ಅವರು ಕೇಳಿದಂಗೆ Be Happy GOLD ಚಾನೆಲ್ನಲ್ಲಿ ನಾವು ಥೈರಾಯ್ಡಿಸಮ್ ಬಗ್ಗೆ ಮಾತಾಡ್ತಾ ಇದ್ವಿ. ಥೈರಾಯ್ಡಿಸಮ್ನಲ್ಲಿ ನಮಗೂ ಶರೀರದಲ್ಲಿ ಏನೇನು ಲೋಪಗಳಾಗುತ್ತೆ ಅನ್ನೋದು ಚಾ ತುಂಬಾ ಮುಖ್ಯ, ಅದು ತಿಳ್ಕೊಬೇಕಾಗಿರುವಂಥ ವಿಷಯ. ಅತ್ಯಂತ ಮುಖ್ಯವಾದದ್ದು ಕೂದಲು ಉದುರೋಗುವಂಥದ್ದು, ಗಾಯ್ಟರ್ ರೀತಿಯಲ್ಲಿ ಗಂಟು ದಪ್ಪ ಆಗುವಂಥದ್ದು, ಅದರ ಜೊತೆಯಲ್ಲಿ ಮಾತು ತೊದಲಿಕೆ, ಶರೀರ ಸಣ್ಣ ಆಗೋದು ಕೆಲವರಿಗೆ, ಕೆಲವರು ದಪ್ಪ ಆಗುವಂಥದ್ದು, ವಿಭಿನ್ನವಾಗಿ ಅವರವರ ಶರೀರಕ್ಕೆ ತಕ್ಕಂಗೆ ಇದನ್ನ ಬದಲಾವಣೆ ಆಗ್ತಾ ಇರುತ್ತೆ. ಈ ಬದಲಾವಣೆ ಜೊತೆಯಲ್ಲಿ ಇಂಡೈಜೆಷನ್, ಜೀರ್ಣ ಸರಿಯಾಗಿ ಆಗಲ್ಲ, ಬೇದಿ ಆಗುತ್ತೆ, ಬಂಜಿತನ ಅನ್ನೋದು ತುಂಬಾ ಮುಖ್ಯವಾಗಿ ಕಾಡ್ತಾ ಇರುವಂಥದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಶಿವರಿಂಗ್ಸ್ ಥೈರಾಯ್ಡಿಸಮ್ನಲ್ಲಿನೂ ಬರುತ್ತೆ. ನೂರಕ್ಕೂ ನೂರು ಭಾಗ ನಾವು ಹೇಗೆ ಇದರಿಂದ ಆಚೆ ಬರ್ಬೋದು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ತುಂಬಾ ಒತ್ತಡ ಬೇಕಾಗಿಲ್ಲ. ಒತ್ತಡ ರಹಿತವಾಗಿದ್ದಾಗ ಆನಂದವಾಗಿ ನಮ್ಮ ಸಮತೋಲನ ಸ್ಥಿತಿಗೆ ಬಂದಾಗ ಇದು ನೂರಕ್ಕೂ ನೂರು ಭಾಗ ದೂರ ಆಗುತ್ತೆ. ಆದ್ರೆ ಏನ್ ಮಾಡ್ತಾ ಇದೀವಿ, ಪ್ರತಿಯೊಂದಕ್ಕೂ ನಮ್ಗೆ ಗೊತ್ತಿಲ್ದಿರೋ ರೀತಿನಲ್ಲಿ ಅದನ್ನ ನಮ್ಮ ಒಳಗಡೆ ಸೇರಿಸ್ಕೊಳ್ತಾ ಇದೀವಿ. ಅತ್ಯಂತ ಅಮೂಲ್ಯವಾದ ಸ್ಟ್ರೆಸ್, ಸ್ಟ್ರೈನ್, ಇವರಿಂದ ನಮ್ಮ ಮಾನಸಿಕವಾಗಿ ಪಿಟ್ಯೂಟರಿ ಗ್ಲ್ಯಾಂಡ್ ಮೇಲೆ ಒತ್ತಡ ಆಗುತ್ತೆ. ಒತ್ತಡ ಏರಿದ್ದಾಗ T three, T four, T S H ನಲ್ಲಿ ಏರ್ಪೇರಾಗುತ್ತೆ. ಆ ಏರ್ಪೇರ್ನಿಂದಾನೇ ನಮ್ಮ ಶರೀರಕ್ಕೆ ಥೈರಾಯ್ಡಿಸಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇದು ಇಷ್ಟೇ ಹೀಗೆ ಅನ್ನೋದಕ್ಕಿಂತ ಕೆಲವು ಕಡೆ ನಾವು ನಮ್ಮನ್ನ ನಾವು ನಿಬದ್ಧತೆಯಿಂದ ನಿಯಮವಾಗಿದ್ದಾಗ ನೂರಕ್ಕೂ ನೂರು ಭಾಗ ವಾಸಿಯಾಗಿರುವು ನನ್ನ ಹತ್ರ ಬೇಕಾದಷ್ಟಿದೆ. ಸಂಪೂರ್ಣವಾಗಿ ಮೆಡಿಕಲ್ ರಿಪೋರ್ಟ್ ಸಮೇತವಾಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದನ್ನ ನೀವು ನೋಡಿದ್ದಾಗ ನಿಮ್ಗೆ ಆ ವ್ಯತ್ಯಾಸ ಏನಕ್ಕೆ ಬರ್ತಾ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ತುಂಬಾ ಜನಕ್ಕೆ ಬಂಜಿತನ ಅನ್ನೋದನ್ನ ಈಗ ಕಾಡ್ತಾ ಇರುವಂಥದ್ದು, ಅದರಿಂದ ಯಾಕೆ ಮಕ್ಕಳಾಗಿಲ್ಲ ಯಾಕೆ ಮಕ್ಕಳಾಗಿಲ್ಲ ಅನ್ನೋದಕ್ಕೆ ಟೆಸ್ಟ್ ಮಾಡಿದ್ದಾಗ ಇದೊಂದು ಅಪರೂಪವಾಗಲ್ಲ, ಸಮಂಜಸವಾಗಿ ಎಲ್ಲರಿಗೂ ಸಾಮಾನ್ಯವಾಗಿ ಕಾಡ್ತಾ ಇರುವಂಥದ್ದು. ಇದನ್ನು ನಾವು ತುಂಬಾ ಸುಲಭವಾಗಿ ಪ್ರಾಣಾಯಾಮ, ಯೋಗ, ಜೊತೆಯಲ್ಲಿ ಕೆಲವು ಆಸನಗಳು ಆಸನಗಳು ಮಾಡಲೇಬೇಕು ಅಂತಿಲ್ಲ, ನಿಮ್ಗೆ ಇಷ್ಟ ಆದ್ರೆ ನೀವು ಆಸನ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಮಾನಸಿಕವಾಗಿ ಸೈಕಲಾಜಿಕಲ್ ಕೌನ್ಸಿಲಿಂಗ್ ನಿಂದಾನು ನಮ್ಗೆ ತುಂಬಾ ಸುಲಭವಾಗಿ ದೂರ ಆಗ್ತಾ ಇದೆ. ಔಷಧಿ ಇಲ್ದಿರೋ ರೀತಿನಲ್ಲಿ ಅಂತ ಹೇಳಿದ್ದಾಗ ಥೈರಾಯ್ಡಿಸಮ್ ಏಕ್ ಬಂದಿದೆ ಅದೇ ರೀತಿನಲ್ಲಿ ನಮ್ಮ ಮಾನಸಿಕ ಸಮತೋಲನದಿಂದ ನಿಯಮಬದ್ಧವಾಗಿ ಆಹಾರಗಳು ನಿಯಮಬದ್ಧವಾಗಿ ಪ್ರತಿಯೊಂದನ್ನು ಸಮತೋಲನ ಸ್ಥಿತಿಗೆ ತಂದಾಗ ತುಂಬಾ ಅದ್ಭುತವಾಗಿ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ, ಆಗಿದೆ. ಇದನ್ನ ಸಂಪೂರ್ಣವಾಗಿ ನಾನು ಹೇಳಿರುವಂಥದ್ದು. Thank you.
ಅಂದ್ರೆ ಸರ್ ಇವಾಗ ಮೆಡಿಸಿನ್ ನೀವು ತಗೊಂಡಲೇ ನೀವು ಹಾಗೆ ಕ್ಯೂರ್ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀರಾ, ಅದ್ ಯಾವ ರೀತಿ ಅಂತ?
ಹೌದು, ಒಂದು ಬಂದು ಸೈಕಲಾಜಿಕಲ್ ಇಂಬ್ಯಾಲೆನ್ಸಸ್, ಎರಡನೇದು ಬಂದು ಎಮೋಷನ್ಸ್.
ಹಾ ಹಾ
ನಮ್ಮ ಭಾವನಾತ್ಮಕವಾಗಿ ನಾವು ಅದಾಗುತ್ತೆ ಇದಾಗುತ್ತೆ ಅಂತ ಹೇಳಿ ದಿನನಿತ್ಯ ನೆಗೆಟಿವ್ಸ್ ಜಾಸ್ತಿ ಮಾಡ್ಕೊಂಡೋದ್ರಿಂದ ಅದು ಒತ್ತಡ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹೌದು. ಹಾ ಅಂದ್ರೆ ತಿನ್ನೋ ಆಹಾರದಲ್ಲೇ ನಾವು ಸರಿಪಡಿಸ್ ಪಡಿಸ್ಕೋಬಹುದು ಅಂತ.
ತಿನ್ನೋ ಆಹಾರನೂ ಒಂದು ಉಪಯೋಗ.
ಹ್ಮ್
ಎರಡನೇದು ಬಂದು ನಮ್ಮಲ್ಲಿರುವಂತ ಭಾವನೆಗಳು, ಏ ಅವರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಆ ಒತ್ತಡ ಈ ಒತ್ತಡ, ನೆಗೆಟಿವ್ಸ್ ಎಲ್ಲಾನು ನಾವು ಜಾಸ್ತಿ ಒತ್ತಡ ತಗೊಂಡ್ ತಗೊಂಡ್ತಾ ಇದೀವಿ.
ಹ್ಮ್ ನೆಗೆಟಿವ್ ಥಾಟ್ಸ್. ಹ್ಮ್
ಅದು ಪಾಸಿಟಿವ್ ಆಗಿ ಮಾಡ್ಕೊಂಡಿದ್ದಾಗ ಬೇಕಾದಷ್ಟು ಕೇಸ್ಗಳು ನನ್ನಲ್ಲಿ ವಾಸಿಯಾಗಿರೋ ಇದೆ.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಲ್ಯಾಬ್ ರಿಪೋರ್ಟ್ಸ್ ಕೊಟ್ಟಿದ್ದೀನಿ, ಅದನ್ನ ನೋಡ್ಬೋದು.
ಹಾ ಕೆಲವ್ರು ಏನಂದ್ರೆ ಅದು ಮೆಡಿಸಿನ್ ತಗೊಂಡ್ರೇನೆ ಕಮ್ಮಿ ಆಗೋದು, ಡೈಲಿ ತಗೊಂಡ್ಲೇಬೇಕು ಅಂತ ಕಂಡೀಷನ್ಸ್ ಹಾಕ್ತಾರೆ.
ಹೌದು,
ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಾನು ನೂರಿಗೂ ನೂರು ಭಾಗ ಹೇಳೋದೇನಂತ ಹೇಳಿದ್ರೆ ಎಲ್ಲಾ ಕಾಯಿಲೆಗಳಿಗೂ ಔಷಧಿನೇ ಮುಖ್ಯ ಅಂತ ಹೇಳಿ ಹೇಳುವಂತವರೇ ಜಾಸ್ತಿ ಆಗಿದ್ದಾರೆ.
ಹ್ಮ್ ಹ್ಮ್ ಹೌದೌದು.
ನಮ್ಮ ಡಾಕ್ಟರ್ಸ್ ನಲ್ಲಿ ಏನ್ ಹೇಳ್ತೀವಿ, ಥೈರೋನಾರ್ಮ್ ಇಲ್ಲ ಅಂತ ಹೇಳಿದ್ರೆ ನಿಮ್ ಜೀವನ ಇಲ್ಲ.
ಹ್ಮ್ ಹಾ ಹೌದು.
ಆ ಥೈರೋನಾರ್ಮ್ ತಗೊಂಡಿರೋದ್ರಿಂದ ಸೈಡ್ ಎಫೆಕ್ಟ್ಸ್ ಏನ್ ಬರ್ತಾ ಇದೆ ಅಂತ ಹೇಳಿ ಯಾರು ಹೇಳಲ್ಲ.
ಹ್ಮ್ ಹ್ಮ್
ಅದರಿಂದ ಇಲ್ದಿರೋ ಅನ ಅನನುಕೂಲ ಆಗ್ತಾ ಇದೆ.
ಹ್ಮ್
ನಾನೇನ್ ಹೇಳ್ತೀನಿ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತ ಗ್ರಾಫೋಥೆರಪಿ, ಹಿಪ್ನೋಥೆರಪಿ, ಅಕ್ಯುಪ್ರೆಷರ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಯಾವುದೇ ರೀತಿನಲ್ಲಿ ಕೆಮಿಕಲ್ಸ್ ಇಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ, ಅಡ್ವರ್ಸ್ ಆಕ್ಷನ್ಸ್ ನಿಮ್ಗೆ ಕಾಣಿಸೋದಿಲ್ಲ.
ಹ್ಮ್ ಹ್ಮ್
ಅದು ಅತ್ಯಂತ ಅಮೂಲ್ಯವಾದ ಏನಂದ್ರೆ ಈ ದೇವರು ಕೊಟ್ಟಿರುವಂತ ಈ ಶರೀರಕ್ಕೆ ಯಾವುದೇ ರೀತಿಯಲ್ಲಿ ಕೆಮಿಕಲ್ಸ್ ಸೇರಿಸ್ದಂಗೆ ನಾವು ಅದ್ಭುತವಾಗಿ ಆನಂದಮಯ ಮಾಡ್ಕೋಬಹುದು.
ಹ್ಮ್ ಹ್ಮ್
ಆದ್ರೆ ಅದ್ರಲ್ಲಿ ಬೇಕಾದಷ್ಟು ಜನಕ್ಕೆ ಗೊತ್ತಾಗ್ತಾ ಇಲ್ಲ.
ಇವಾಗ ಥೈರಾಯ್ಡಿಸಮ್ ಅಂದ್ರೆ ನೀವು ಮುಂಚೆಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ, ಅದು ಯಾವ್ಯಾವ ಲಕ್ಷಣಗಳು ಗೊತ್ತಾಗುತ್ತೆ ಸರ್, ಅವ್ರಿಗೆ ತೋರ್ಸುತ್ತೆ ಗೊತ್ತಾಗುತ್ತೆ ಅಂತ?
ಹ್ಮ್ ಅತ್ಯಂತ ಚೆನ್ನಾಗಿ ಗೊತ್ತಾಗುವ ವಿಷಯಗಳು ಅಂತ ಹೇಳಿದ್ರೆ ಬಾಯಾರಿಕೆ ಆಗುವಂಥದ್ದು ಡಯಾಬಿಟಿಸ್ ನಲ್ಲಿ ಇರುತ್ತೆ, ಥೈರಾಯ್ಡಿಸಮ್ ನಲ್ಲಿ ಇರುತ್ತೆ.
ಹ್ಮ್ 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 ಹ್ಮ್
ಎರಡನೇದು ಕಣ್ಣು ಮಂಜಾಗುವಂಥವು.
ಹ್ಮ್
ಈ ರೀತಿನಲ್ಲಿ ಬಾಡಿ ತುಂಬಾ ಸಣ್ಣ ಆಗುತ್ತೆ, ದಪ್ಪ ಕೆಲವ್ರಿಗೆ ದಪ್ಪ ಆಗುತ್ತೆ, ಕೆಲವ್ರಿಗೆ ಸಣ್ಣ ಆಗುತ್ತೆ, ಡೈಜೆಷನ್ ಸರಿ ಇರಲ್ಲ.
ಸಣ್ಣ ಆಗ ಹಾ ಹಾ ಹಾ
ಮ- ಎಲ್ಲದಕ್ಕಿಂತ ಮುಖ್ಯ ಏನಂತ ಹೇಳಿದ್ರೆ ಅವರು ಒಂದು ಮ- ರೀತಿನಲ್ಲಿ ನಿದ್ರೆ ಕಡಿಮೆ ಆಗುವಂಥದ್ದು, ಏನ್ ಎಲ್ಲಾ ಕಾಂಪ್ಲಿಕೇಶನ್ಸ್ ಇದರಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್
ಥೈರಾಯ್ಡಿಸಮ್ ನಲ್ಲಿ ಮೆಜಾರಿಟಿ ಕಾಂಪ್ಲಿಕೇಶನ್ಸ್ ಯಾಕೆ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಇದು ಬಂದು ಮಾಸ್ಟರ್ ಗ್ಲ್ಯಾಂಡ್, ಎರಡನೇದು ಫಸ್ಟ್ ಬಂದು ಪಿಟ್ಯುಟರಿ, ಎರಡನೇದು ಬಂದು ಥೈರಾಯ್ಡಿಸಮ್.
ಹ್ಮ್. ಹ್ಮ್ ಹ್ಮ್
ಇಲ್ಲಿಂದ ನಮ್ಮ ಶರೀರದಲ್ಲಿ ಇರೋ ಮಿಕ್ಕಿರೋ ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಪ್ರಭಾವ ಬೀಳುತ್ತೆ.
ಹ್ಮ್ ಹ್ಮ್ ಅಂದ್ರೆ ಕೆಲವರು ಲಾಸ್ಟ್ ಮೂಮೆಂಟ್ ಅಲ್ಲಿ ನಮಗ್ ಗೊತ್ತಾಯ್ತು, ಫಸ್ಟ್ ಗೆ ನಮಗ್ ಗೊತ್ತಾಗ್ಲೇ ಇಲ್ಲ ಅಂತ ಆ ರೀತಿ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಈ ವಿಷಯ ಕೇಳಿದ್ದು.
ಹ್ಮ್ ಹೌದಮ್ಮ, ಅದು ಫಸ್ಟ್ ಲಾಸ್ಟ್ ಅನ್ನೋದಕ್ಕಿಂತ ನಮ್ಗೆ ಬೇಕಾಗಿರೋದೇನು, ನಾನು ಹೇಗೆ ಜೀವನ ಮಾಡಬೇಕು ಅನ್ನೋದು ಇದ್ದಾಗ ಗೊತ್ತಾದ್ಮೇಲೆ T three T four T S H ಯಾವಾಗ ಟೆಸ್ಟ್ ಮಾಡಿಸ್ತಾರೆ ಅವಾಗ ಖಂಡಿತ ಗೊತ್ತಾಗುತ್ತೆ.
ಹಾ ಹೌದು ಫಸ್ಟ್ಗೆ. ಹ್ಮ್ ಹಾ. ಹ್ಮ್ ಹ್ಮ್ ಹೌದು
ನಾವೇನ್ ಮಾಡ್ಬೋದು, ಹೆದರಿಕೆ ಅನ್ನೋದು ಪ್ರತಿಯೊಬ್ಬರಲ್ಲಿ ಇರುತ್ತೆ.
ಹೌದು
ಆದ್ರೆ ಅದು ಪಾಸಿಟಿವ್ ಆಗಿ ತಗೊಂಡಿದ್ದಾಗ ನಮ್ಗೆ ಇನ್ನಷ್ಟು ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್
ಬೇಕಾದಷ್ಟು ಜನಕ್ಕೆ ಈಗ ಆ ಪಾಸಿಟಿವ್ ಇತಿ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಆ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಡಾಕ್ಟರ್ ಸುಬ್ಬಯ್ಯ ಅವರು ಥೈರಾಯ್ಡಿಸಮ್ ಬಗ್ಗೆ ಯಾವ್ಯಾವ ಲಕ್ಷಣಗಳು ಮತ್ತೆ ಅದರಿಂದ ನಾವು ಹೇಗೆ ಹೊರಬರಬಹುದು ಅಂತ ವಿಶ್ಲೇಷಣೆವಾಗಿ ಅವರು ವಿವರಣೆ ಕೊಟ್ಟಿದ್ದಾರೆ. ಮತ್ತಷ್ಟು ವಿಡಿಯೋ ಜೊತೆ ನಾವು ನಿಮ್ಗೆ ಸಿಗ್ತೀನಿ.